ಅಣ್ಣ, ನಿಮ್ಮ ಹೆಸರು?
ಪ್ರಭಾಕರ.
ಪ್ರಭಾಕರ್ ಅಣ್ಣ.
ಪ್ರಭಾಕರ GV.
GV Prabhakar. ಪ್ರಿಯ ವೀಕ್ಷಕರೇ, GV Prabhakar ಅಣ್ಣ ನಮ್ಮ ಜೊತೆಗಿದ್ದಾರೆ. ಹಳ್ಳಿ ಪ್ರದೇಶದ ವಿಚಾರಧಾರೆ ಇಟ್ಕೊಂಡು ಯಾವ ತರ ಏನ್ ಹೇಳ್ತಾರೆ. ಅಣ್ಣ, ನಿಮ್ಮೂರು?
ನಮ್ಮೂರು ಗಡಿಕಟ್ಟೆ ಅಂತ.
ಏನ್ ಈ ಊರಿನ ವಿಶೇಷತೆ?
ಬಿದ್ರಿಕಲ್ ಮನೆ ಅಂತಿದೆ. ಇಂಥ ಜಮೀನುಗಳು ಅಷ್ಟೇ.
ಈ ಊರಲ್ಲಿ ಬಂದು ನೀವು ಎಷ್ಟು ವರ್ಷ ಆಗಿದೆ?
ನಾವು ಭಾಳ ವರ್ಷ ಆಯ್ತು. ನಾವು ನೂರಾರು ತಂದೆ ಕಾಲದಿಂದನೂ ನಾವು
ಅನಾದಿ ಕಾಲದಿಂದಲೂ ಇಲ್ಲೇ ಇದ್ದೀರಿ.
ಇಲ್ಲೇ ಇದ್ದೇವೆ.
ಏನ್ ಹೆಸರು ನಿಮ್ದು?
GV Prabhakara.
GV Prabhakar Bhat.
Bhat.
ಕರೆಕ್ಟಾ? ಹೆಂಗ್ ಪರಿಚಯ ಹಿಡಿದೆ ನಾನು ನಿಮ್ದು ಭಟ್ ಅಂತ?
ಸ್ವಾಭಾವಿಕ ಇರ್ತವೆ.
ಅಲ್ವಾ? ಭಟ್ರೆ, ಮತ್ತೆ ಆರೋಗ್ಯ ಎಲ್ಲ ಹೇಗಿದೆ?
ಆರೋಗ್ಯ ಎಲ್ಲ ಅಡ್ಡಿಲ್ಲ. ನಮಗೆ ಈ ಕಾಲು ಒಂದು ನೋವಿತ್ತು.
ಯಾವ ಕಾಲು?
ಈ ಕಾಲು.
ಭಟ್ರ ಕಾಲು ನೋವಿದೆ. ಏನಾಗಿ ನೋವಾಗಿದೆ ಭಟ್ರೆ?
ಅದು ಹಿಂದೆ ಕೋವಿಡ್ ಇಂಜೆಕ್ಷನ್ ಕೊಟ್ಟಿದ್ದಕ್ಕಾಗಿದೆ ಅಂತಾರೆ. ನಮಗೆ ಅದು ಅರ್ಥ ಆಗಲ್ಲ.
ಕೋವಿಡ್ ಇಂಜೆಕ್ಷನ್ಗಿಂತ ಮುಂಚೆ ಚೆನ್ನಾಗಿದ್ರಿ?
ಎಲ್ಲ ಚೆನ್ನಾಗಿತ್ತು. ನಾವು ಗಾಡಿ ಗಿಡಿ ಎಲ್ಲ ಹೊಡಿತಿತ್ತು. ಈ ಗಾಡಿನೂ ಹೊಡಿಯಲ್ಲ. ಮನೇಲಿದೆ ಗಾಡಿ.
ಎಷ್ಟು ವರ್ಷ ನಿಮಗೆ?
ನನಗೆ 74, 74, 75.
74, 75 ವರ್ಷ. ಕೃಷಿ ಜಮೀನಿದೆಯಾ?
ಕೃಷಿ ಜಮೀನೆ.
ಎಷ್ಟು ಎಕರೆ ಜಮೀನಿದೆ?
ನಮ್ಮದು 2.5 ಎಕರೆ ಗದ್ದೆ, 1.5 ಎಕರೆ ತೋಟ.
2.5 ಎಕರೆ ಜಮೀನಿದೆ ಗದ್ದೆಯಾಗಿ.
ಗದ್ದೆ.
1.5 ಎಕರೆ ತೋಟ ಇದೆ.
ತೋಟ ಇದೆ.
ತೋಟ ಫಸಲು ಬರ್ತಾ ಇದೆಯಾ?
ಈಗ ಬರ್ತಾ ಇದೆ.
ಕೃಷಿ ವಿಚಾರದಲ್ಲಿ ನಮಗೆ ಯಾವ್ದಾದ್ರು ಮಾಹಿತಿ ಕೊಡ್ರಿ ಭಟ್ರೆ ಅಂದ್ರೆ ನಿಮ್ಮ ಜೀವನದ ಅನುಭವದಲ್ಲಿ ಏನ್ ಮಾಹಿತಿ ಕೊಡಕ್ ಇಷ್ಟಪಡ್ತೀರಿ?
ನಾವು ಸೊಪ್ಪು ಗೊಬ್ಬರ ಇವೆಲ್ಲ ಹಾಕ್ತಿರ್ತೇವೆ. ಅಂದರೆ ತೋಟಕ್ಕೆ ಪ್ರತಿ
ನಿಮ್ ತೋಟ ತೋರಿಸ್ತೀರಾ ನಮಗೆ?
ಇಲ್ಲೇ ಕೆಳಗೆ ಇದೆ, ಇಲ್ಲಿಂದಲೇ ಬಂತದ್ದು.
ಇಲ್ಲೇ ಸ್ವಲ್ಪ ಹತ್ರ ಬಂದ್ ನೋಡೋಣ ಬನ್ನಿ. ಇಲ್ಲಿ ನಿಂತ್ಕೊಂಡ್ರೆ ಸಾಕಲ್ಲ? ಹಾ, ನಿಧಾನ. ಈ ಕೋಲಿಲ್ದೆ ನಡೆಯಕ್ ಆಗೋದಿಲ್ಲ.
ಇಲ್ಲ, ನಮಗೆ ಇದು
ಬೇಕು ಬೇಕು, ಗ್ರಿಪ್ ಬೇಕು.
ಗ್ರಿಪ್ ಬೇಕು.
ಬನ್ನಿ, ಇಲ್ಲೇ ಹೋಗೋಣ, ಸ್ವಲ್ಪ ಹತ್ರ ನಿಲ್ಲೋಣ.
ಬನ್ನಿ, ಬನ್ನಿ.
ತೀರಾ ತೋಟದಲ್ಲಿ ಹೋಗಿ ತೋರ್ಸಕ್ ಆಗೋದಿಲ್ಲ.
ಹೌದು.
ಆದ್ರೂ ನಾವ್ ಈ ಭಾಗದಲ್ಲಿ ಸೈಡಿಗೆ ನಿಂತು ತೋರಿಸ್ತಾ ಇದೀವಿ.
ಇದು ನಮ್ಮ ಅಣ್ಣಂದು ಬರ್ತು ಇದಾವೆ.
ಹಿಂಗೆ ಉದ್ದ ಸಿಗತ್ತೆ.
18 ಎಕರೆ ಇದು ಪ್ಲಾಟ್.
18 ಎಕರೆ ಪ್ಲಾಟ್. ಇಲ್ಲೇ ನಿಲ್ಲಣ. ಪ್ರಿಯ ವೀಕ್ಷಕರೇ, ಇವತ್ತು ನಾವು ಸಾಗರ ತಾಲೂಕಿನ ಗಡಿಕಟ್ಟೆ ಎನ್ನುವಂತ ಊರಿನಲ್ಲಿದ್ದೇವೆ. ವಿಶೇಷ ನಮ್ಮ ಅತಿಥಿ, ಅವರ ಪರಿಚಯ ನಾವು ಅವರಿಂದಾನೇ ಮಾಡ್ಕೊಳ್ಳೋಣ. ಹಳ್ಳಿಗಾಡಿನ ಜನರ ಮನಸ್ಥಿತಿ, ಹಳ್ಳಿಗಾಡಿನ ವಿಚಾರಧಾರೆ ಯಾವ ತರ ಇರತ್ತೆ, ಈ ಭಾಗದ ಜನರು ಯಾವ ತರ ಗಡಿಕಟ್ಟೆಯಲ್ಲಿ ನಮ್ಮ ಸರ್ ನಿಮ್ ಪರಿಚಯ.
ನಾನು GV Prabhakara, Gadikatte ಗ್ರಾಮ. ಒಂದನೇ ಸಲ ಗ್ರಾಮ, ಗಡಿಕಟ್ಟೆ ಊರು, ಬಿದಿರ್ಕಲ್ ಮನೆ ಹೆಸರು. ಈ ಊರಿಗೆ ಬಿದಿರ್ಕಲ್ ಮನೆ ಅಂತ ಹೇಳ್ತಾರೆ.
ನಿಮ್ ಈ ಜಾಗಕ್ಕೆ ಬಿದ್ರಕಲ್ ಮನೆ ಅಂತ ಹೇಳ್ತಾರೆ.
ಹೇಳ್ತಾರೆ.
ಎಷ್ಟು ಜಮೀನಿದೆ ನಿಮಗೆ?
ನನಗೆ 1 ಎಕರೆ ತೋಟ, ಒಂದು ಎಕರೆ 2 ಗುಂಟೆ ಬಿಡಿ. ಬಾಕಿದು ಗದ್ದೆ.
ಅಡಿಕೆ ತೋಟ ಅಲ್ಲ, ಗದ್ದೆ, ಭತ್ತ.
ಎಷ್ಟು ವರ್ಷದಿಂದ ಕೃಷಿ ಜಮೀನ್ ಮಾಡ್ತಾ ಇದ್ದೀರಿ?
ಸುಮಾರು ವರ್ಷ ಆಯ್ತು ಅದು, ನಮ್ಮ ತಂದೆಯ ಕಾಲದಿಂದ ಬಂದಿದ್ದು.
ತಂದೆ ಕಾಲದಿಂದನು.
72 ವರ್ಷ ನಂಗೆ.
ಕೋಲ್ ಹಿಡ್ಕೊಂಡಿದ್ದ ವಿಚಾರ ಯಾಕೆ ಕೋಲ್ ಹಿಡ್ಕೊಂಡಿದ್ದೀರಿ?
ನಮ್ಮ ಕಾಲಿಗೆ ಬಲ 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 ಇದು ಕೋವಿಡ್ ಇಂಜೆಕ್ಷನ್ ಕೊಟ್ಟಾದ್ರೆ ಆ ಬಲ ಹೋತು. ಅಂದರೆ ಒಂದು ನರ ಅದರಿಂದನೇ ನನಗೆ ಅದು.
ಅದ್ರಿಂದಾನೇ ಹೋಯ್ತಂತ ಹೆಂಗ್ ಹೇಳ್ತೀರಿ?
ನಾನು ಇದುವರೆಗೆ ಆರಾಮ ಗಾಡಿ ಗೀಡಿ ಎಲ್ಲ ಬಿಟ್ಕೊಂಡು ಓಡಾಡ್ತಿದ್ನಲ್ಲ.
ಹ್ಮ್ ಹ್ಮ್
ಅದು ಇಲ್ಲಿ ಡಾಕ್ಟರ್ ಶಾಪ್ ಇತ್ತಲ್ಲ ಇಲ್ಲೊಂದು ಒಂದನೇ ಸರ್ದಾಗ, ಅಲ್ಲಿ ಮಹಿಳೆಯರೆಲ್ಲ ಇದಕ್ಕೆ ಕೋವಿಡ್ ಇಂಜೆಕ್ಷನ್ ಕೊಡ್ತಾರೆ ಕೊಡ್ತಾರೆ ಅಂದ್ರ ಹಾಂ ಹಾಂ ಅದು ತಗೊಂಡೆ.
ಯಾವುದೋ ಒಂದು ಡಾಕ್ಟರ್ ಶಾಪ್. ಆಶಾ ಕಾರ್ಯಕರ್ತರು. ಹ್ಮ್
ಅದು ಕ್ರಮೇಣ ಕ್ರಮೇಣ ಇದೆ ಹಿಂಗಾಗ್ಬಿಡ್ತು. ಕೆಲವರಿಗೆ ನಡೆಯೋಕ್ಕೆ ಬರಲ್ಲ ಅಂತ, ನಮಗೆ ಓಡಾಡಕ್ಕೆ ಅಡ್ಡಿಲ್ಲ, ಹಂಗಾಗಿದೆ.
ಹ್ಮ್ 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 ನಿಮ್ಮ ಅಣ್ಣ.
ಅವ್ರು ನಮ್ಮಣ್ಣ. ಹ್ಞೂ ಹ್ಞೂ ಅಣ್ಣ.
ಹ್ಮ್ ನೀವೇ ತಮ್ಮನ?
ಹಾಂ, ನಾವೇ ತಮ್ಮ.
ಅವರೇ ತಮ್ಮ.
ಅಂದರೆ ಒಂದು ವರ್ಷ ವ್ಯತ್ಯಾಸ ಇರ್ಬೋದು, 2 ವರ್ಷ ವ್ಯತ್ಯಾಸ ಇರ್ಬೋದು.
ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು.
ಮಕ್ಕಳು. ಹ್ಞೂ, ನಮ್ಮ ಅಂತಂದವ್ರದ್ದೇ ಎಲ್ಲ ಇಲ್ಲಿ ಆ ಕಡೆ.
ಒಟ್ಟು ಕುಟುಂಬದಲ್ಲಿ ನಿಮ್ ಎಷ್ಟು ಜನ ಇದ್ದಾರೆ?
ನಾವು 5, ಒಂದು ಫ್ಯಾಮಿಲಿ 5, ಒಂದು ಫ್ಯಾಮಿಲಿ 3, ಹಿಂಗಾಗಿದೆ.
ಹ್ಮ್ ಹ್ಮ್
ಅವರ
ಎಷ್ಟು ವರ್ಷದಿಂದ ಕಾಲು ನೋವು ಭಟ್ರೆ ನಿಮಗೆ?
ಅದೇ ನನಗೀಗ
ಎಷ್ಟು ವರ್ಷ ಆಯ್ತು? ಒಂದು 2019 ಕೊರೋನಾ ಬಂದಂತ ಕಾಲಘಟ್ಟ.
ಹೌದೌದು,
ನಿಮಗೆ ಯಾವಾಗಿಂದ ಈ ತರ?
ಅದೇ ಅದು ಬಂದು ಸ್ವಲ್ಪ ದಿವಸ ಮೇಲೆ.
ನಿಮಗೂ ಏನಾದ್ರು ಕೊರೋನಾ ಅಟ್ಯಾಕ್ ಆಗಿತ್ತಾ?
ಇಲ್ಲ,
ಮತ್ತೆ ಅಂತ ಇಂಜೆಕ್ಷನ್ ತಗೊಂಡ್ರಿ?
ತಗೊಳ್ತಿಲ್ಲ, ಎಲ್ಲರೂ ತಗೋತಾ ಇರ್ತಾರೆ ಅಂದ್ರೆ ಇಲ್ಲಿ ನಮ್ಮ ಇಲ್ಲಿ ಆಸ್ಪತ್ರೆ ಅವರೆಲ್ಲ ಹೇಳಿದ್ರು ತಗೊಳ್ತಾ ಎಲ್ಲ ಎಲ್ಲ ಕೆಲವರಿಗೆ ಅಟ್ಯಾಕ್ ಆಗಿದೆ, ಹಂಗಾಗಿದೆ ಹಿಂಗಾಗಿದೆ ಅಂತ ಹೆದರಿಸ್ಬಿಟ್ರು ಅಲ್ಲೇ ಅಲ್ಲೇ ಮೇಡಮ್ಮು.
ಕೊರೋನಾ ಕಾಲದ್ದು ಈ ನೆನಪು ಏನಿದೆ ನಿಮಗೆ?
ನಾವು ನೆನಪಿದೆ ನಮಗೆ. ತನ್ನರ ಈ ನರಗಳಿದೆ ಅಥವಾ ಡಾಕ್ಟರ್ ಹತ್ರ ಹೇಳಿದೆ, ಈ ನರ ಒಂದು ವೀಕ್ ಆಗಿದೆ ಮಾರ್ರೆ ನಿಮಗೆ, ಎಂತ ಮಾಡೋಕ್ಕೂ ಬರೋದಿಲ್ಲ, ನಾವು ತಗತ್ತಾ ಇರಿ ಮಾತ್ರೆ ಗೀತ್ರೆನ ತಗತ್ತಾ ಇದ್ದೇನೆ ಅಷ್ಟೇ, ಮತ್ತೆ ಎಂಥದ್ದು ಇಲ್ಲ ನನಗೆ.
ಹ್ಮ್ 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 ಬಾಕಿ ಎಲ್ಲ ಆರೋಗ್ಯವಾಗಿದ್ದೀರಿ.
ಬಾಕಿ ಎಲ್ಲ ಆರೋಗ್ಯ ಇದೆ. ಗ್ಯಾಸ್ಟ್ರಿಕ್ ಒಂಚೂರು ಇದೆ ಬಿಡಿ, ಹೌದು, ಆಹಾರದ ಮೇಲೆ ಬರ್ತಿರ್ತಾವಲ್ಲ ಗ್ಯಾಸ್ಟ್ರಿಕ್.
ಹ್ಮ್ ಕಾಲ್ ನೋವು ಇದೆ ಬಿಡಿ, ಗ್ಯಾಸ್ಟ್ರಿಕ್ ಇದೆ ಬಿಡಿ, ಮತ್ತೇನೇನಿದೆ?
ಮತ್ತೆ ಯಾವುದೂ ಇಲ್ಲ. ಶುಗರ್ ಇದೆ,
ಶುಗರ್ ಇದೆ ಬಿಡಿ, ಮತ್ತೆ
ಮತ್ತಿನ್ನು ಅದು BP ಇದೆ,
BP ಸ್ವಲ್ಪ ಇದೆ ಬಿಡಿ, ಸ್ವಲ್ಪ ಇದೆ, ಮತ್ತೇನಿದೆ?
ಮತ್ತೆ ಯಾವುದು ಕಾಣೋದಿಲ್ಲ ನನಗೆ. ಹಾಂ,
ಎಲ್ಲದೂ ಇದೆ, ಆದ್ರೂ ಆರೋಗ್ಯವಾಗಿದ್ದೀರಿ.
ಆರೋಗ್ಯ ಇದೆ ಇದ್ದಿದ್ರಾಗ.
ಜೀವನದಲ್ಲಿ ಸಂತೋಷವಾಗಿರಕ್ಕೆ ಏನ್ ಮಾಡಬೇಕು ಅಂತ ನಾನು ಭಟ್ರಿಗೆ ಕೇಳ್ತಿದ್ದೀನಿ.
ನಾವು ಮನಸ್ಸು ಸಂತೋಷನೇ ಇಟ್ಕೋಬೇಕಂದ್ರೆ ಯಾವುದ್ರ ಮೇಲೂ ವ್ಯಾಮೋಹ ಇರಬಾರ್ದು. ಅಂದರೆ ಹಂಗಾಗಬೇಕು ಹಿಂಗಾಗಬೇಕು ಅಂತ ಅನ್ನೋ ಮನೋಭಾವನೆ ಇರಬಾರ್ದು. ನಾವು ತಿಳಿದಿದ್ದನ್ನು ಮಾಡ್ಕೋತ ಹೋಗ್ತಿರೋದು.
74 ವರ್ಷದ ಸುದೀರ್ಘ ಜೀವನದಲ್ಲಿ ಏನ್ ಪಾಠ ಕಲ್ತಿದ್ದೀರಿ? ಜೀವನ ನಿಮಗೆ ಏನ್ ಪಾಠ ಕಲಿಸಿದೆ?
ನಮಗೆ ಹಿಂದಿನವರದ್ದು ಹೇಳಿದ್ದು ಅಷ್ಟೇ, ತೋಟ ಗದ್ದೆ ಜಮೀನುಗಳನ್ನ ಮಾಡ್ತಾಯಿರಿ, ಅದನ್ನೇ ಅಭಿವೃದ್ಧಿ ಮಾಡ್ಕೊತ ಹೋಗಿ, ಮತ್ತೆ ಹೊಸ ಹೊಸ ಸಿಗೋದಿಲ್ಲ ಅಂತ
ಹಳೆ ಜನ ನಿಮಗೇನ್ ಹೇಳಿದ್ದಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ತೋಟ ಗದ್ದೆ ಜಮೀನ್ ಬಿಡಬೇಡಿ.
ಬಿಡಬೇಡಿ. ನಾವು ಹಿಂದಿಂದಲೂ ಇದ್ದಿದ್ದು ಅದನ್ನೇ ನೆಡ್ಸ್ಕೊತ ಬರ್ತಾ ಇದ್ದೇವೆ.
ಎಷ್ಟು ವರ್ಷದ ಹಳೆಯ ತೋಟ ಇದು?
ಇದು ಸಾಮಾನ್ಯ ಇದು 55 ವರ್ಷ ತನಕ. ಇದು
ನಿಮ್ಮ ಅನಾದಿ ಕಾಲದಿಂದ ತೋಟ ಇದೆ ಅಂತ ಅವ್ರು ಎಷ್ಟು ವರ್ಷದ ಹಿಂದೆ ಹಾಕಿದ್ರು?
ಊರ್ದೆಲ್ಲ ಆ ಕಡೆ ಆ ಕಡೆ ಊರು ಬಂತು. ಇದು ಬಿದಿರ್ಕಲ್ ಮನೆ, ಅದು ಗಡಿ ಕಟ್ಟೆ.
ಹಾ ಹಾ ಹಾ. ಗಡಿ ಕಟ್ಟೆಯಲ್ಲಿ ಎಷ್ಟು ವರ್ಷದ ಹಳೆ ತೋಟ ಇದೆ?
ಅದು ಸುಮಾರು ವರ್ಷ ಇದೆ, ಸುಮಾರು 100 ವರ್ಷ ಆಯ್ತು ಮನೆ. 100 ವರ್ಷದ ಮೇಲೂ ಇದಾವೆ ಮನೆ.
100 ವರ್ಷಕ್ಕಿಂತ ಹಳೆ ಮನೆ ಇದಾವ?
ಇದೆ ಇದೆ.
ಇಲ್ಲಿ ನಿಮ್ಮ ಬಿದಿರಕಲ್ ಮನೆಯಲ್ಲಿ 100 ವರ್ಷಕ್ಕಿಂತ ಹಳೆ ಮನೆ ಇದಾವ?
ಇಲ್ಲ,
ಗಡಿ ಕಟ್ಟೆಯಲ್ಲಿ 100 ವರ್ಷಕ್ಕಿಂತ ಹಳೆ ಮನೆ ಇದೆ.
ಹಳೆ ಮನೆ ಇದೆ. ನಮ್ಮ ದೊಡ್ಡಪ್ಪ ಅಂತ ಸುಬ್ರಾಯರು ಅಂತಿದ್ದಾರೆ, ಗಡಿಕಟ್ಟೆ ಸುಬ್ರಾಯರು ಅಂತ ಅವರದ್ದು
ಹ್ಮ್ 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 100 ವರ್ಷಕ್ಕಿಂತ ಹಳೆ ಮನೆ.
ಹಳೆ ಮನೆ ಅದು ಹೆಚ್ಚು ಕಮ್ಮಿ.
ಜೀವನ ಏನ್ ಪಾಠ ಕಲ್ಸಿದೆ ಅಂದ್ರೆ ಏನ್ ಹೇಳಿದ್ರಿ?
ನಮಗಿಲ್ಲಿ ಕೃಷಿ ಮಾಡ್ಕೊಂಡೇ ಇರಿ ಅಂತ ಅಷ್ಟೇ.
ಅಷ್ಟೇ ಕಲ್ತಿರೋದು.
ಇನ್ನು ಮಕ್ಕಳು ಉದ್ಯೋಗದಾಗಿದ್ದಾರೆ, 2 ಜನ, ಒಂದು ಹೆಣ್ಣು ಒಂದು ಗಂಡು.
ಎಷ್ಟು ಮಕ್ಕಳಿದ್ದಾರೆ ನಿಮಗೆ? ಹೆಣ್ಣು ಗಂಡು. ಏನ್ ಓದ್ತಾ ಇದ್ದಾರೆ?
ಅವರೆಲ್ಲ ಓದಿ ಮದುವೆ ಕೊಟ್ಬಿಟ್ಟಿದ್ದೇವೆ.
ಎಲ್ಲಿರೋದು?
ಒಬ್ಬರು ಬೆಂಗಳೂರಾಗಿದ್ದಾರೆ, ಒಬ್ಬರು ಮೂಡಿಗೆರೆಯಲ್ಲಿದ್ದಾರೆ, ನನ್ನ ಮಗಳು.
ಹ್ಮ್ ಹ್ಮ್ ಈಗ ನಾವು ಇವತ್ತು ನಿಮ್ಗೆ ಬಿದ್ರಕಲ್ ಮನೆಗೆ ಬಂದಿದ್ವಿ. ನಮಗೆ ಯಾರೋ ಒಂದು ವಿಡಿಯೋ ಮಾಡ್ಬೇಕಾದ್ರೆ ನೀವು ನೋಡಿದ್ರಿ, ಏನ್ ಅನಿಸ್ತು ನಿಮಗೆ ದೂರದಿಂದ ನೋಡಿದಾಗ? ಯಾರಪ್ಪ ಇವರು,
ಯಾರೋ ಬಂದಿದಾರಲ್ಲ ಅಂತ ಯೋಚನೆ ಮಾಡಿದೆ ಅಷ್ಟೇ.
ಏನ್ ಯೋಚನೆ ಮಾಡಿದ್ರಿ?
ಇಲ್ಲ ಯಾರು ಬಂದೆ ನೋಡ್ಬೇಕತ್ತಲ್ಲ ಅಂತ ಸ್ವಾಭಾವಿಕ ಹಿಂಗೆ ಬಂದೆ ನಾನು. ಹಿಂಗೆ ಹೋಗಿ ಹಿಂಗೆ ವಾಕಿಂಗ್ ಹೋಗ್ತಿದ್ದೆ ಈ ಕಾಲು ನೋವಿಗಾಗಿ.
ಈ ಸಾಹೇಬ್ರಿಗೆ ನಮ್ಮೂರಲ್ಲಿ ಏನ್ ಕೆಲ್ಸ?
ಅಲ್ಲ, ಇದೇನಾಗಿದೆ ಎಂಥದ್ದು ಅದು ಏನು ಅಂತ ಗೊತ್ತಿಲ್ಲ ಅಂತ. ಈಗ
ಈಗ ನಮ್ಮ ಹತ್ರ ಮಾತಾಡಿದ್ರಿ, ಏನ್ ಅನಿಸ್ತಾ ಇದೆ?
ನಮಗೇನು ಯಾವ ಎಫೆಕ್ಟ್ ಇಲ್ಲ, ಚೆನ್ನಾಗೇ ಇದೆ, ಚೆನ್ನಾಗೇ ಮಾತಾಡಿದ್ದೇವೆ, ಚೆನ್ನಾಗಿ ವಿಸಿಟ್ ಕೊಟ್ಟಿದ್ದೇವೆ. ಯಾರು ಬಂದಿದ್ದಾರೆ ಯಾರು ಬಂದಿದ್ದಾರೆ ಆಲೋಚನೆ ಮಾಡ್ಕೊಂಡೆ ಅಷ್ಟೇ, ನೋಡ್ಕೊಂತ ಹಂಗೆ ಬಂದಲ್ಲಿ. ನಾನು ಯಾವಾಗಲೂ ವಾಕಿಂಗ್ ಬರ್ತಾನೆ, ಇಲ್ಲಿಂದ ಹಿಂಗೆ ಹೋಗಿ
ಅದಕ್ಕೆ ಹಳೆ ಜನ ಹೇಳಿದ್ದಾರೆ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು.
ನೋಡಿ ಅಂತ.
ನೀವು ಪ್ರತ್ಯಕ್ಷವಾಗಿ ಕಂಡ್ರಿ, ಪ್ರಮಾಣಿಸಿ ನೋಡಿದ್ದೀರಿ.
ಹೌದು.
ನಿಮ್ ಜೊತೆಗೆ ಮಾತಾಡಿ ನಮಿಗೂ ಸಂತೋಷ ಆಯ್ತು. ನಿಮಗೆ ಕಾಲಿಗೆ ಒಂದು ನೋವು ಆಗಿರೋ ತುಂಬಾ ದುಃಖದ ವಿಚಾರ. ನಿಮ್ ಗದ್ದೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರೆ ಕಾಲ್ ನೋವು ಬೇರೆ.
ಹೌದು, ನಾವು ಅಲ್ಲಿವ್ರಿಗೆ ನಡ್ಕೊಂಡು ಬರ್ಬೇಕು ನೀವು.
ಹಾಗಾಗಿ ನಾವು ನಡೀತೀವಿ, ಪಾಪ ನಿಮಗ್ ನಡೆಯಕ್ ಕಷ್ಟ ಆಗ್ಬಿಟ್ಟಿದೆ.
ನಾವು ಇದು ದೊಣ್ಣೆ ಹೊರ್ಕೊಂಡು ಹಂಗೆ ಅಲ್ಲಿವ್ರಿಗೆ ಹೋಗ್ತೇವೆ, ನಮ್ಮ ಮನೆ ಬಿಡ್ದ್ರಿಗೆ ಹೋಗ್ತೇವೆ.
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಗಡಿಕಟ್ಟೆಯಲ್ಲಿದ್ದೀವಿ. ನಮ್ಮ ಪ್ರಭಾಕರ ಭಟ್ರು ನಮ್ಮ ಜೊತೆಗೆ ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ. ಕೋಲಲ್ಲೇ ನಡ್ಕೊಂಡು ಹೋಗ್ಬೇಕು.
ಹ್ಞೂ
ಸತತ 4 ವರ್ಷದಿಂದ ಕೋಲ್ ಹಿಡಿದು ಜೀವನ ಪ್ರಾರಂಭ ಆಗಿದೆ.
ಹ್ಞೂ ಹೌದು.
ಆ ಭಗವಂತ ಇವರಿಗೆ ಶಕ್ತಿ ಕೊಳ್ಳಿ, ಕೋಲ್ ಬಿಟ್ಟು ನಡೆಯುವಂತ ಶಕ್ತಿ ನೀಡಲಿ.
ಹ್ಞೂ
ಕೃಷಿ ಜೀವನದಲ್ಲಿ ಕಷ್ಟ ಸಂಕಷ್ಟ ಎಲ್ಲ ಇರತ್ತೆ.
ಹೌದು.
ಆ ಥರ ಏನ್ ಕಷ್ಟ ನಿಮಗೆ ಅನ್ಸಿದೆ?
ನಮಗಂತ ಕಷ್ಟದ್ದೇನು ಕಾಣೋದಿಲ್ಲ. ಜನ ಬಂದಾಗ ಕೆಲಸ ಮಾಡ್ಸೋದು. ಈ ಜನ ಬರ್ತಿರ್ತಾರಲ್ಲ ಜನ.
ಕಷ್ಟ ಅಂತ ನಿಮ್ ಜೀವನದಲ್ಲಿ ಏನು ಬಂದಿಲ್ಲ, ಸುಖವಾಗಿ ಬದುಕಿ ಬಾಳಿದ್ದೀರಿ.
ಇಲ್ಲ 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 ಇಲ್ಲ, ಸುಖವಾಗೇ ಬದುಕಿ ಬಾಳ್ದೇವೆ.
ಈಗ್ಲೇ ಕಷ್ಟ ಬಂದಿರೋದು ಕೈ ಕಾಲ್ ನೋವಿಂದಾನೇ ಒಂದು ಕಷ್ಟ ಅಂತ ಬಂದಿದೆ.
ಅಷ್ಟೇ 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 ಅಷ್ಟೇ. ಹೌದು.
ಆ ಭಗವಂತ ನಿಮಗೆ ಆ ಕಷ್ಟ ದೂರ ಮಾಡ್ಲಿ, ನಿಮಗೆ ಆಯಸ್ಸು ಆರೋಗ್ಯ ನೀಡಿ ಶಕ್ತಿ ನೀಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತೇನೆ. ವೀಕ್ಷಕರೇ, ತುಂಬಾ ಸಂತೋಷವಾಯಿತು ನಮ್ಮ ಪ್ರಭಾಕರ್ ಭಟ್ರ ಹತ್ರ ಮಾತಾಡಿ. ನಡೆಯಕ್ಕೆ ಕಷ್ಟ ಆದ್ರೂ ಸಹ ನಮ್ಮ ಹತ್ರ ಒಂದು ಈ ಮುಂಚಿನ ಭದ್ರಕರ್ ಸಂದರ್ಶನ ಮಾಡ್ಬೇಕಾದ್ರೆ ನಮ್ಮ ಹತ್ರ ಬಂದು ಮುಕ್ತವಾಗಿ ಮಾತಾಡಿದ್ರು, ಸಂತೋಷವಾಯಿತು. ಹಾಗಾಗಿ ಇವರಿಗೂ ನಾವು ಇವತ್ತು ಮಾತಾಡಿಸಿದ್ವಿ. ಈವರೆಗೆ ವೀಕ್ಷಕ ತಮ್ಮೆಲ್ಲರಿಗೂ ಧನ್ಯವಾದ. ಅಣ್ಣ, ನಿಮಗೂ ಆ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಜೊತೆಗೆ ಒಳ್ಳೆ ವಿಶ್ವಾಸದಲ್ಲಿ ನಡ್ಕೊಂಡಿದ್ದೀರಿ. ಆ ಭಗವಂತ ನಿಮಗೆ ಒಳ್ಳೇದು ಮಾಡಲಿ.
ಹಾಗೆ ಒಳ್ಳೇದಾಗಲಿ,
ಕಡೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಿ?
ಎಲ್ಲರಿಗೂ ಒಳ್ಳೇದಾಗಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಜೀವನಕ್ಕೆ ತೊಂದರೆ ಇಲ್ಲದೆ ನಡಿಬೇಕು ನನ್ನ ಅಂದಾಜು.
ಈವರೆಗೆ ವಿಷಯ ತಮ್ಮೆಲ್ಲರಿಗೂ ಧನ್ಯವಾದ. ಇದರೊಂದಿಗೆ ನನ್ನ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರಿ, Thank you sir.
ಬರ್ತೀವಿ.